ಮಾತೆ, ಆ ಪ್ರಶ್ನೆ ನಾನು ಕೇಳಬಾರದಿತ್ತೇನು? ನನ್ನ ಪ್ರಶ್ನೆಯಿಂದ ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ದಯಮಾಡಿ ನನ್ನನ್ನು ಕ್ಷಮಿಸಿ.
ಕ್ಷಮಿಸುವಂಥ ತಪ್ಪು ನೀನೇನೂ ಮಾಡಿಲ್ಲ ಸೀತೆ. ನನ್ನ ಅಂತರಂಗದಲ್ಲಿರುವ ಸಂಕಟವನ್ನು ನಿನ್ನ ಬಳಿ ಹೇಳಿಕೊಂಡು ನಿನ್ನ ಮನಸ್ಸನ್ನು ನೋಯಿಸಲು ನನಗೆ ಇಷ್ಟವಿಲ್ಲ.
ನಾನು ನಿಮಗೆ ಅನ್ಯಳಾದೇನೆ. ಈಗ ನನ್ನ ಪಾಲಿಗೆ ನೀವೇ ನನ್ನ ಮಾತೆ. ನಿಮ್ಮ ನೋವು ನನ್ನದಲ್ಲವೇ? ಹತ್ತಿರದವರೊಂದಿಗೆ ಹಂಚಿಕೊಂಡರೆ ಹೃದಯ ಹಗುರವಾಗುತ್ತದೆ ಅಲ್ಲವೇ?
ನಿನ್ನ ಮಾತು ನಿಜ. ನನ್ನ ಭಾವನೆಗಳನ್ನು ನಿನ್ನೊಂದಿಗೆ ಹಂಚಿಕೊಳ್ಳದೆ ಇನ್ನಾರೊಂದಿಗೆ ಹಂಚಿಕೊಳ್ಳಲಿ? ಹೆಣ್ಣಾದವಳು ವಸ್ತ್ರ ಆಭರಣಗಳನ್ನು ಹಾಕಿ ಅಲಂಕರಿಸಿಕೊಳ್ಳುವುದು.